A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ದಿನಾಂಕ ಹತ್ತೊಂಬತ್ತರ ಹತ್ತೊಂಬತ್ತರಂದು A P M C police ಠಾಣೆ ವ್ಯಾಪ್ತಿಯಲ್ಲಿ ಒಂದು ಯುವಕನ ಕೊಲೆ ಪ್ರಕರಣ ಒಂದು ವರದಿಯಾಗಿರುತ್ತದೆ. ಅದರಲ್ಲಿ Rohit Pawar, twenty three year old, ಇವನಿಗೆ ಬರ್ಬರವಾಗಿ ಕೊಲೆ ಮಾಡಿರುವುದು ರಿಪೋರ್ಟ್ ಆಗಿರುತ್ತದೆ. ಹದಿನೆಂಟು ಮತ್ತು ಹತ್ತೊಂಬತ್ತರ ಮಧ್ಯಾವಧಿಯಲ್ಲಿ ಮಧ್ಯಾವಧಿಯಲ್ಲಿ ರಾತ್ರಿಯಲ್ಲಿ ಸುಮಾರು ಎರಡು ಗಂಟೆ ಸುಮಾರಿಗೆ ರೋಹಿತ್ ಮಾಮ ಅವರಿಗೆ ಯಾರು ಒಬ್ಬ ಪರಿಚಿತ ಪರಿಚಿತ ವ್ಯಕ್ತಿ ಫೋನ್ ಮಾಡಿ ಹೇಳ್ತಾನೆ ಇಂತೆಂತ ಕೊಲೆ ಆಗಿದೆ. ಆವಾಗ ಈ ಪ್ರಕರಣ ಬೆಳಕಿಗೆ ಬಂದಿರುತ್ತದೆ. ಈ ಪ್ರಕರಣದಲ್ಲಿ ಆಮೇಲೆ ಅವ್ರ ಮನೆಯವರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಕೊಲೆ ಪ್ರಕರಣ ನಾವು A P M C police ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಮತ್ತೆ ಈ ಕೊಲೆ ಪ್ರಕರಣವನ್ನು ಈಗಾಗಲೇ ಚುರುಕಾಗಿ ತನಿಖೆ ನಡೆಸಿ ಯಾರು ಮಾಡಿರಬಹುದು ಅದರ ಬಗ್ಗೆ ಚುರುಕಾದ ತನಿಖೆ ನಡೆಸಿ ಈಗಾಗಲೇ ನಾಲ್ಕು ಆರೋಪಿಗಳಿಗೆ ದಸ್ತಗಿರಿ ಮಾಡುವುದರಲ್ಲಿ ಸಿ ಪಿ I Gol Gumbaz ಅವರ ತಂಡ ಯಶಸ್ವಿಯಾಗಿರ್ತಾರೆ. ಅದರಲ್ಲಿ ನಾಲ್ಕು ಆರೋಪಿಗಳು ಈಗಾಗಲೇ ದಸ್ತಗಿರಿ ಆದವರು ಒಬ್ಬ ಮುಜಮ್ಮಿಲ್ ಮುಜಮ್ಮಿಲ್ ಖಾದ್ರಿ, ಸಾಯಿನಾಥ್ ಪವಾರ್, ಶರಣು ಕುರಿ ಮತ್ತೆ ಒಬ್ಬ ಇನ್ನೊಬ್ಬ ಮೈನರ್. ಈ ನಾಲ್ಕು ಜನರಿಗೆ ನಾವು ಈಗಾಗಲೇ ದಸ್ತಗಿರಿ ಮಾಡಿದ್ದೀವಿ. ಈ ಪ್ರಕರಣದಲ್ಲಿ ತನಿಖೆ ಮಾಡುವಾಗ ಕೆಲವು ವಿಷಯಗಳು ಬೆಳಕಿಗೆ ಬಂದಿದೆ. ಮತ್ತೆ ಯಾವ ಕಾರಣಕ್ಕೆ ಮರ್ಡರ್ ಆಗಿರಬಹುದು ಅಂತ ನೋಡಿದಾಗ ಇವರು ರೋಹಿತ್ ಪವಾರ್ ಅನ್ನೋನು ಅದು ಆರೋಪಿಗಳ ಕೊಟ್ಟ ಕನ್ಫೆಷನ್ ಪ್ರಕಾರ ಯಾಕೆ ಕೊಲೆ ಮಾಡಿದೀವಿ ಅಂತ ಕೇಳಿದಾಗ ಇನ್ನು ರೋಹಿತ್ ಪವಾರ್ ಅವನು ಯಾವುದೋ ಬಡ್ಡಿ ಕೊಟ್ಟ ಸಾಲವನ್ನು ಹಣವನ್ನು ವಸೂಲಿ ಮಾಡೋಕ್ಕೆ ಬಹಳ ತೊಂದರೆ ಕೊಡ್ತಾ ಇದ್ದ. ಮತ್ತೆ ಇದರಲ್ಲಿ ಇನ್ನೊಬ್ಬ ವಸಂತ್ ಚವಾಣ್ ಅನ್ನೋನು ಇವನಿಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಮತ್ತೆ ಸಾಯಿನಾಥ್ ಪವಾರ್ಗೆ ಎಂಬತ್ತೆಂಟು ಸಾವಿರ ಅಷ್ಟು ಸಾಲವನ್ನು ಕೊಟ್ಟಿರ್ತಾನೆ. ಅದಕ್ಕೆ ತಿಂಗಳಿಗೆ ಹತ್ತು ಪರ್ಸೆಂಟ್ ಬಡ್ಡಿ ಇನ್ನೂ ರೇಟ್ ಫಿಕ್ಸ್ ಆಗಿರುತ್ತದೆ. ಸೊ ಬಡ್ಡಿ ಫಿಕ್ಸ್ ಆಗಿರುತ್ತದೆ. ಮುಜಮ್ಮಿಲ್ ಇದು ಜನವರಿಲಿ ಹಣ ತಗೊಂಡಿದ್ದಾನೆ, ಮತ್ತೆ ಸಾಯಿನಾಥ್ ತಗೊಂಡೇನು ಏಳು ಎಂಟು ತಿಂಗಳಾಗಿದೆ. ಮತ್ತೆ ಈ ಹಣ ವಾಪಸ್ ಹೆಂಗ್ ಪಡಿಬೇಕು ಅಂತೆ ಅದು ವಸಂತ್ ಪವಾರ್ ವಸಂತ್ ಚವಾಣ್ ಇವನು ಈ ಕೆಲಸದ ಸಲುವಾಗಿ ರೋಹಿತ್ ಪವಾರ್ ಅನ್ನೋನಿಗೆ ಆ ಒಂದು ಹೇಳಿರ್ತಾನೆ. ರೋಹಿತ್ ಅದನ್ನು ವಸೂಲಿ ಮಾಡೋಕ್ಕೆ ತೊಡಗಿಸ್ ತೊಡಗಿಸ್ಕೊಂಡಿರ್ತಾನೆ. ಇದು ಪದೇ ಪದೇ ಕಾಟ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಒಂದ್ ದಿವಸ ಆ ದಿವಸ ರೋಹಿತ್ಗೆ ಅಲ್ಲಿ ಕರೆಸಿ ಇವರು ಸಂಚು ಮಾಡಿ ಈ ರೀತಿ ಕೊಲೆ ಮಾಡಿರೋದು ತನಿಖೆಯಿಂದ ಕಂಡು ಬಂದಿದೆ. ಮತ್ತೆ ಈ ವಿಚಾರದಲ್ಲಿ ಈಗಾಗಲೇ ಹಣಕಾಸಿನ ವ್ಯವಹಾರ ಇರೋದ್ರಿಂದ ಮತ್ತೆ ಬಡ್ಡಿ ವ್ಯವಹಾರ ಇರೋದ್ರಿಂದ ಈಗಾಗಲೇ ವಸಂತ್ ಚವಾಣ್ ಇವನ್ ಮೇಲೆ ನಾವು ಸ್ಟೇಟ್ ಕಂಪ್ಲೇಂಟ್ ತಗೊಂಡು ನಾವು ಮನಿ ಲೆಂಡರ್ಸ್ ಆಕ್ಟ್ ಅಡಿಯಲ್ಲಿ ಮತ್ತೆ exorbitant rate of interest act ಅಡಿಯಲ್ಲಿ ಸಂಬಂಧಪಟ್ಟ ಸೆಕ್ಷನ್ಸ್ ಕೆಳಗಡೆ ನಾವೇ ಒಂದು ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣವನ್ನು ಸಹ ದಾಖಲು ಮಾಡಿದ್ದೀವಿ. ಮತ್ತೆ ಈ ಪ್ರಕರಣದಲ್ಲಿ ಇನ್ನು ಮುಂದಿನ ತನಿಖೆ ಜರುಗಿಸಲಾಗ್ತಾ ಇದೆ.
ಸರ್, ಈಗ ವಸಂತ್ ಚೌಹಾಣ್ ಯಾರು ಸರ್?
ಇದರಲ್ಲಿ ವಸಂತ್ ಚವಾಣ್ ಇನ್ನೊಂದು ಈ ವ್ಯಕ್ತಿ ಇಲ್ಲಿ ಕೆಲವು ಉದ್ಯೋಗವನ್ನು ನಡೆಸ್ತಾ ಇದ್ದಾನೆ. ಫ್ರಮ್ ಬಿಜಾಪುರ್ ಓನ್ಲಿ, ಬಿಜಾಪುರದವನು. ನಮ್ಮಲ್ಲಿ ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ಒಂದು ಏಪ್ರಿಲ್ ತಿಂಗಳಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಅದರಲ್ಲಿ ಕಿಡ್ನಾಪಿಂಗ್, ಈ ಆರೋಪಿ ಈ ಕೇಸಲ್ಲಿ ಆರೋಪಿ ಯಾರು ಮೈನರ್ ಹುಡುಗ ಇದ್ದಾನೆ, ಆ ಮೈನರ್ಗೆ ಕಿಡ್ನಾಪ್ ಮಾಡಿದ ಬಗ್ಗೆ ಒಂದು ಕೇಸ್ ದಾಖಲಾಗಿರುತ್ತದೆ. ಅದರಲ್ಲಿ ಇವನು ವಸಂತ್ ಚವಾಣ್ ಮತ್ತೆ ರೋಹಿತ್ ಪವಾರ್ ಇಬ್ಬರು ಆರೋಪಿ ಇದ್ದಾರೆ. ಅದರಲ್ಲಿ ಇವರಿಗೆ ದಸ್ತಗಿರಿ ಪ್ರಕ್ರಿಯೆ ಸಹ ನಡೆದಿದೆ. ಸೊ ವಸಂತ್ ಚವಾಣ್ ಈಗ ಬಡ್ಡಿ ಕೊಟ್ಟಿರುವುದು ಈ ವಿಚಾರಕ್ಕೆ, ಮತ್ತೆ ಈ ವಿಚಾರ ಮುಂದುವರೆದು ನಾಲ್ಕು ಜನ ಸೇರಿ ಈ ರೀತಿ ಕೊಲೆ ಸಂಚು ಮಾಡಿ ಕೊಲೆ ಮಾಡಿರ್ತಾರೆ. ಮತ್ತೆ ಬಡ್ಡಿ ವ್ಯವಹಾರದ ಬಗ್ಗೆ ನಾವು ಈಗ ವಿಚಾರ ಗಮನಕ್ಕೆ ಬಂದಿದೆ. ಫಸ್ಟ್ ಈ ರೀತಿ ನಮ್ಮ ಕನ್ ಇಂಟ್ರೋಗೇಷನ್ ಮಾಡುವಾಗ ಸ್ಪಷ್ಟವಾದ ಈ ರೀತಿ ನಮಗೆ ಯಾವ ವ್ಯಕ್ತಿ ಬಡ್ಡಿ ಹಣ ಕೊಟ್ಟಿದ್ದಾನೆ, ಮತ್ತೆ ಎರಡು ಲಕ್ಷ ಉದಾಹರಣೆಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಕೊಟ್ಟಿರ್ತಾನೆ, ಸೈನಾಥ್ಗೆ ಎಂಬತ್ತೆಂಟು ಸಾವಿರ ಅಂತ ಅಷ್ಟು ಕೊಟ್ಟಿದ್ದಾನೆ. ಆ ಕೊಡುವಾಗ ಮತ್ತೆ ಅವರು ಆ ಸಲುವಾಗಿ ಹಣ ವಸೂಲಿ ಹೇಗೆ ಮಾಡಬೇಕು, ಅದು ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್, ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್, ಮತ್ತೆ ಅದು ವಸೂಲಿ ಮಾಡುವ ಸಲುವಾಗಿ ಬಹಳಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಈ ಘಟನೆ ನಡೆದಿರುತ್ತದೆ. ನಾವು ಈ ಇಂಥ ವಿಷಯಗಳು ಬಿಜಾಪುರ ನಗರದಲ್ಲಿ ಬೇರೆ ನಾವು ಯಾವ ಈ ಈ ಕೇಸಿನ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂದ್ರೆ, ಈ ರೀತಿ ಬಡ್ಡಿದ ಸಲುವಾಗಿ ಯಾರು ತೊಂದರೆ ಕೊಡ್ತಾ ಇದ್ದಾನೆ, ಯಾರು ಬಂದು ನಿಮ್ಗೆ ಕಾಡ್ತಾ ಇದ್ದಾನೆ, ಧಮಕಿ ಹಾಕ್ತಾ ಇದ್ದಾನೆ ಅಂತ ಯಾವುದೇ ಸಂದರ್ಭ ಇದ್ದಲ್ಲಿ ಪೊಲೀಸರ ದಯವಿಟ್ಟು ಇಮಿಡಿಯೇಟ್ ಗಮನಕ್ಕೆ ಬಂದಲ್ಲಿ ನಾವು ಅದರ ಮೇಲೆ ಮುಂಜಾಗೃತಾ ಕ್ರಮವನ್ನು ವಹಿಸಬಹುದು. ಈ ವಿಷಯದಲ್ಲಿ, ಈ ವಿಚಾರದಲ್ಲಿ ಒಂದು ಬಡ್ಡಿ ವ್ಯವಹಾರದಿಂದ ಈ ಘಟನೆ ನಡೆದಿರುವುದು ನಮ್ಮ ತನಿಖೆಯಿಂದ ಕಂಡು ಬಂದಿದೆ. ಸೊ ಈ ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಮತ್ತೆ ಸ್ವಯಂ ಪ್ರೇರಿತವಾಗಿ ನಮ್ಮ ನಮ್ಮ ಕಡೆಯಿಂದ ಸಹ ಒಂದು ಕೇಸ್ ಆಗಿದೆ. ಇಂಥ ಇನ್ನಷ್ಟು ಘಟನೆಗಳು ಇದ್ದಲ್ಲಿ ಅಥವಾ ಸಾರ್ವಜನಿಕರು ಕಂಪ್ಲೇಂಟ್ ಕೊಡು ಕೊಡಬೇಕಾದಲ್ಲಿ ನಾವು ಇಮಿಡಿಯೇಟ್ಲಿ ತಾವು ನಮ್ಮ ಗಮನಕ್ಕೆ ತರಬೇಕು ಅಂತ ವಿನಸ್ ವಿನಂತಿಸುತ್ತೇನೆ. ಇದರಲ್ಲಿ ಎರಡು ನಮ್ಮ ಇನ್ಸ್ಪೆಕ್ಟರ್ಗಳು, ನಮ್ಮ ಸಿ ಪಿ I Golgumbaz ಮತ್ತೆ ಪಿ I Gandhi Chowk, ಇವರಿಗೆ ನೇರವಾಗಿ ನೀವು ಸಂಪರ್ಕಿಸಬಹುದು, ನನಗೆ ಸಹ ಸಂಪರ್ಕಿಸಬಹುದು. ನೀವು ಮೆಸೇಜ್ ಮಾಡಿ ಹೇಳಬಹುದು, ಇಂಥ ಇಂಥ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಇಂಥ ಇಂಥ ವ್ಯಕ್ತಿ ನಮಗೆ ಬೆದರಿಕೆ ಹೆದರಿಕೆ ಬೆದರಿಕೆ ಇದೆ, ಹೆದರಿಕೆ ಇದೆ, ನಾವು ಅಂಥವ್ರ ಮೇಲೆ ಖಂಡಿತ ಕ್ರಮ ತಗೊಳ್ತೀವಿ.
ಸರ್, ಇದು ಮೀಟರ್ ಬಡ್ಡಿ ದಂಧೆನಾ ಹೆಂಗೆ ಸರ್?
ಅದೇ ನಾವು ಏನು ತನಿಖೆಯಿಂದ ಏನು ಕಂಡು ಬಂದಿದೆ ಅದೇ, ಇದು ಬಡ್ಡಿ ವ್ಯವಹಾರ, ಹಣ ಕೊಟ್ಟಿದ್ದಾನೆ, ರಿಕವರಿ ಮಾಡುವ ಸಲುವಾಗಿ ಈ ರೀತಿ ಇಷ್ಟೆಲ್ಲ ನಡೆದಿದೆ.
ಸರ್, ವಸಂತ್ ಚವ್ಹಾಣ್ ಮತ್ತೆ
ಸರ್, ಈ ಮರ್ಡರ್ ಮಾಡಿದವನು
ಹ್ಮ್
ಈ ರೋಹಿತ್ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಸರ್? ಅಂದರೆ ಹಣ ಹಂಚ್ಕೊಳ್ಳೋದು ಅಥವಾ ಏನು ಅಂತ ಏನು?
ರೋಹಿತ್ ಅದನ್ನು ಈಗ ಇವ್ರು ಹೇಳೋ ಪ್ರಕಾರ ರೋಹಿತ್ ವಸೂಲಿ ಮಾಡ್ತಾ ಇದ್ದ, ಯಾರು ವಸಂತ್ ಚವಾಣ್ ಕೊಟ್ಟ ಹಣವನ್ನು ರೋಹಿತ್ ವಸೂಲಿ ಮಾಡ್ತಾ ಇದ್ದ ವಸೂಲಿ ಮಾಡ್ತಾ ಇದ್ದ ಮತ್ತೆ ಇವರಿಂದ ಇವರ ಕಡೆ ಇವರು ಹಣ ಕೊಡ್ಬೇಕಾಗಿದೆ, ಇವರು ಸಾಲ ತಗೊಂಡಿದ್ದಾರೆ, ಬಟ್ ಏನ್ ಸಾಲ ತಗೊಂಡಿದ್ದಾರೆ ಅದಕ್ಕೆ ಇಂಟ್ರೆಸ್ಟ್ ಬಹಳ ಜಾಸ್ತಿ ಇದೆ, ಟೆನ್ ಪರ್ಸೆಂಟ್ ಏನೋ ಹೇಳ್ತಾರೆ ಅವ್ರು ಹೇಳುವ ಪ್ರಕಾರ.
ಟೆನ್ ಪರ್ಸೆಂಟ್.
ಸೊ ವಸೂಲಿಗೆ ಮಾಡುವ ಕೆಲಸ ರೋಹಿತ್ ಮಾಡ್ತಾ ಇದ್ದ.
ಈ ರೋಹಿತ್ ರೌಡಿ ಶೀಟರ್ ಸರ್?
ಇದ್ರಲ್ಲಿ ರೌಡಿ ಶೀಟ್ ಇಲ್ಲ ಇದೆ, ರೋಹಿತ್ ಮೇಲೆ ನಮ್ಮಲ್ಲಿ ರೌಡಿ ಶೀಟ್ ಸಹ ತೆಗೆಯಲಾಗಿದೆ.
ಸರ್, ಇದೇನೋ ಮರ್ಡರ್ ಮಾಡಿದ್ರೆ ಆಮೇಲೆ ಅವ್ರು ಬ್ರದರ್ ಬ್ರದರ್ಗೆ ಕಾಲ್ ಮಾಡಿ ಮರ್ಡರ್ ಆಗ ಮಾಡಿದ್ದು ಹಿಂಗೇನೋ ಅಂದ ಅಂದಿದ್ರಂತ, ಹೌದಾ ಸರ್?
ಬ್ರದರ್ಗೆ ಕಾಲ್ ಮಾಡಿ ಮರ್ಡರ್ ಆದ ಬಗ್ಗೆ ಏನೋ ತಿಳಿಸಿದ್ದಾರೆ ವ್ಯಕ್ತಿ, ಆ ವ್ಯಕ್ತಿನೂ ಟ್ರೇಸ್ ಆಗಬೇಕು. ಅವರಿಗೆ ಸಹ ನಾವು ಹುಡುಕ್ತಾ ಇದ್ದೀವಿ, ವಿಚಾರಣೆಗೆ ಆಮೇಲೆ ಒಳ ಒಳಪಡಿಸ್ತೀವಿ, ಅವರಿಗೆ ಸಹ ಒಳಪಡಿಸಲಾಗುವುದು.
ಸರ್, ಈಗ ಕಾಲ್ ಮಾಡಿರೋರು ಯಾರು ಸರ್?
ಏನು
ಅವ್ರ ಬ್ರದರ್ಗೆ ರಾತ್ರಿ ಕಾಲ್ ಮಾಡಿದ್ನಲ್ಲ ಸರ್, ಮರ್ಡರ್ ಆದ ದಿನ ರಾತ್ರಿ.
ಹೌದು, ಆ ವ್ಯಕ್ತಿ ಹುಡ್ಕಾಟ ನಡೆ ನಡೀತಾ ಇದೆ. ಆ ವ್ಯಕ್ತಿಗೆ ಹುಡುಕಿ ಅವರಿಗೆ ಸಹ ಒಂದು ವಿಚಾರಣೆಗೆ ಒಳಪಡಿಸಬೇಕಾಗಿದೆ.
ಸರ್, ಅಂದ್ರೆ ಏನು ಇವ್ರನ್ನ ಕರ್ಕೊಂಡು ಪಾರ್ಟಿ ಮಾಡಿದಾರೆ ಹೆಂಗೆ ಸರ್? ಅವ್ರು ಹೆಂಗೆ ಏನು ಯಾವ ರೀತಿ ರೊಕ್ಕ ಕೊಡ್ತೇನೆ
ನೋಡ್ರಿ, ಕ್ರೈಮ್ ಸೀನ್ ನೀವು ಸಹ ಮೀಡಿಯಾ ಎಲ್ಲ ವಿಸಿಟ್ ಮಾಡಿದ್ದಾರೆ. ಕ್ರೈಮ್ ಸೀನ್ ಅಲ್ಲಿ ಕೆಲವು ವಿಷಯಗಳನ್ನು, ಕೆಲವು ಆರ್ಟಿಕಲ್ಸ್ ಅನ್ನು, ಅಲ್ಲಿ ಮರ್ಡರ್ ಆದ ಮರ್ಡರ್ ಮಾಡಕ್ಕೆ ಯೂಸ್ ಮಾಡಿದ ವೆಪನ್ ಆಗಲಿ ಅಥವಾ ಬಿಯರ್ ಬಾಟಲ್ ಆಗಲಿ ಅಂತ ಏನೋ ವಿಷಯಗಳು, ವಸ್ತುಗಳನ್ನು ರಿಕವರ್ ಆಗಿದೆ. ಸೊ ಅವರು ಕರೆಸಿ ಎಲ್ಲ ಕೂತು ಸ್ವಲ್ಪ ಹೊತ್ತು ಪಾರ್ಟಿನೂ ಮಾಡಿದ್ದಾರೆ. ಸೊ ಇದು ಬಟ್ ಇವರು ಮರ್ಡರ್ ಮಾಡುವ ಬಗ್ಗೆ ಅವರಿಗೆ ಮೇ ಬಿ ರೋಹಿತ್ಗೆ ಐಡಿಯಾ ಇರಲಿಲ್ಲ. ಸೊ ಅದು ಆನ್ the spot ಅದು ಇವರು ನಾಲ್ಕು ಜನ ಸೇರಿ ಅದನ್ನು ಮಾಡಿರುವುದು ಕಂಡು ಬಂತು.
ಸರ್, ಯಾವ ರೀತಿ ಮಾಡಿದಾರೆ ಸರ್? ಬಟ್ ಬೆರಳೊಂದೇನೋ ಕಟ್ಟಾಗಿ ಬಿದ್ದಿತ್ತು ಸರ್, ಮತ್ತೆ ಎಷ್ಟು
ಅದು ಎಲ್ಲ ಡಿಫೆನ್ಸ್ ವೂಂಡ್ಸ್. ಅದು ಹಲ್ಲೆ ನಡೆಸಿದಾಗ, ಚಾಕುವಿನಿಂದ ಹಲ್ಲೆ ನಡೆಸುವಾಗ ಇವನು ಕೈ ಮಧ್ಯದಲ್ಲಿ ಹಾಕಿರಬಹುದು, ಆವಾಗ ಬೆರಳು ಕಟ್ಟಾಗಿದೆ.
ಸರ್, ಇದು ಎಷ್ಟು ಬಾಯ್ ಹೆಂಗೆ ಆಗಿದೆ ಸರ್? ಈ ಚಾಕುವಿನಿಂದನ ಸರ್ ಹೆಂಗೆ?
ಸ್ಟ್ಯಾಬಿಂಗ್ ಸ್ಟ್ಯಾಬಿಂಗ್ ಆಗಿದೆ ನೋಡ್ರಿ, ಇದು ಮಲ್ಟಿಪಲ್ ಸ್ಟ್ಯಾಬಿಂಗ್ ಪ್ಲಸ್ ತಲೆಗೆ ಸಹ ಕಲ್ಲೆತ್ತಿ ಹಾಕಿದ್ದಾರೆ. ಅದು ಎರಡರಿಂದ ಫೆಟಲ್ ಆಗಿರೋದು ಕಂಡು ಬರ್ತದೆ.
ಸರ್? ಈ ಬಡ್ಡಿ ಅವ್ರಿಗೆ ಸಂಬಂಧಪಟ್ಟಂಗೆ ಮತ್ತೆ ಏನು ಕೇಸ್ ದಾಖಲಾಗಿದೆ ಸರ್?
ಈಗ ನಾನು ಅದೇ ವಿನಂತಿ ಮಾಡ್ಕೊಳ್ತೇನೆ, ಯಾಕೆಂದ್ರೆ ಬಡ್ಡಿ ವ್ಯವಹಾರ ಅದು ಈ ರೀತಿ ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್ ಚಾರ್ಜ್ ಮಾಡೋದು ಅಥವಾ ಲೈಸೆನ್ಸ್ ಇಲ್ಲದೆ ಮನಿ ಲೆಂಡಿಂಗ್ ಮಾಡಿ ಈ ರೀತಿ ಹಣ ಕೊಡೋದು, ಇದು ಇಲ್ಲಿಗಲ್. ಅದು ಯಾರು ಮಾಡ್ತಾ ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ಅಂತವ್ರ ಮೇಲೆ ನಾವು ಖಂಡಿತ ಆಕ್ಷನ್ ಮಾಡ್ತೀವಿ.
ಸರ್, ಅದು ಮೂವತ್ತೆರಡು ಲಕ್ಷ ದರೋಡೆ ಮಾಡಿದ್ರಲ್ಲ ಸರ್ ಅದು.
ಅದಕ್ಕೆ ಬೇರೆ ನಾವು ಬೇರೆ ಇನ್ನೊಂದು ಬ್ರೀಫ್ ಮಾಡ್ತೇನೆ, ನಡೀತಾ ಇದೆ. ಅದಕ್ಕೆ ಒಂದು ಹಂತದಲ್ಲಿ ಒಂದು ಬಂದಿದೆ, ಅದಕ್ಕೆ ನಾನು ಹೇಳ್ತೀನಿ, ಅದು ಹೇಳ್ತೀನಿ ಹೇಳ್ತೀನಿ ಅಲ್ಲಿ ಅಲ್ಲಿ ಅಲ್ಲಿ
ಯಾವ ಹಂತದಲ್ಲಿ?
ಅಲ್ಲ ಸರ್, ನಮ್ಮ ಮೊನ್ನೆ ಬೈಟ್ ಸಿಕ್ಕಿಲ್ಲ sir.
separate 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 briefing ಅಲ್ಲಿ give for that
ನಮ್ಮ ಮೊನ್ನೆ ಅದು ಬೈಟ್ ಸಿಕ್ಕಿಲ್ಲ ಸರ್. ಅದನ್ನ ಇನ್ನೊಮ್ಮೆ ಅಲ್ಲ ಸರ್, ಈಗ ಎಷ್ಟಿದೆ ಅಷ್ಟೇ ಹೇಳಿ ಸರ್,
I'll give separate briefing for that ಕೊಡ್ತೇನೆ.
ಅಂದ್ರೆ ಎಷ್ಟಿದೆ ಅಷ್ಟೇ ಹೇಳಿ ಸರ್.
ಅಷ್ಟೇ ಹೇಳಿ ಸರ್, ಮುಂದಿನ ದಿನ ಹೇಳ್ಬೇಡಿ ಸರ್.
ಅದು ಯಾವ ಆ ಕೇಸ್ ಬಗ್ಗೆ
ಹಾಂ ಸರ್, ಧನ್ಯವಾದ.
ಜಸ್ಟ್ ಘಟನೆ ಏನಾಗಿದೆ ಅನ್ನೋದು ಅಷ್ಟೇ ಹೇಳಿ.
ಅಷ್ಟೇ ಹೇಳಿ.
ಏನಂದ್ರೆ ಡೇಟ್. ವಿಜಯಪುರ ನಗರದಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಆದಂತ ಕೆಲವು ಕಳವು ಪ್ರಕರಣವನ್ನು ಭೇದಿಸುವುದರಲ್ಲಿ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಯಶಸ್ಸು ಸಿಕ್ಕಿದೆ. ಅದರಲ್ಲಿ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಆವಾಗಿನಿಂದ ಇಲ್ಲಿವರೆಗೂ ಸುಮಾರು ಹನ್ನೊಂದು ಪ್ರಕರಣವನ್ನು ನಾವು ಭೇದಿಸಿದೀವಿ. ಅದರಲ್ಲಿ ಮುನ್ನೂರ ತೊಂಬತ್ತಷ್ಟು ಗ್ರಾಮ್ ಅಷ್ಟು ಗೋಲ್ಡ್ ಚಿನ್ನವನ್ನು ಸಹ ರಿಕವರಿ ಮಾಡಲಾಗಿದೆ. ಮತ್ತೆ ಹನ್ನೊಂದು ಆರೋಪಿಗಳನ್ನು ಸಹ ದಸ್ತಗಿರಿ ಮಾಡಲಾಗಿದೆ. ಇದರಲ್ಲಿ ಹನ್ನೊಂದು ಆರೋಪಿಗಳ ಪೈಕಿ ಒಂಬತ್ತು ಜನ ಲೇಡೀಸ್ ಮತ್ತೆ ಮಲ್ಟಿಪಲ್ ಅಫೆನ್ಸಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರ ಕಡೆಯಿಂದ ಬೇರೆ ಬೇರೆ ಅಫೆನ್ಸಸ್ ಅಲ್ಲಿ ರಿಕವರ್ ಮಾಡಲಾಗಿದೆ. ಯಾವ ಹಾ ಹೇಳಿ.
ಸರ್, ಯಾವ ರೀತಿ ಯಾಮಾರಿಸಿದ್ರು ಸರ್? ಅಂದ್ರೆ ಜನ ಅಂದ್ರೆ ಬಸ್ಗಳೆಲ್ಲ ರಶ್ ಇರ್ತಾವ ಸರ್.
ನೋಡ್ರಿ, ಸ್ಟ್ಯಾಂಡರ್ಡ್ ಮೋಡಸ್ ಆಪರಂಡಿ ಅಂದ್ರೆ ಬಸ್ ಹತ್ಕೊಂಡ್ ಬಂದಿರ್ತಾರೆ ಇದು. ಅಂದ್ರೆ ಒಂದು ಸ್ಟೇಷನ್ ಇಂದ ಸುತ್ತ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ಕಳ್ತನ ಮಾಡ್ತಾರೆ ಅಂತ ಇಲ್ಲ. ಬೇರೆ ಬಸ್ ಅಲ್ಲಿ ಸಹ ಬೇರೆ ಜಾಗದಿಂದ ಹಿಂಬಾಲಿಸ್ಕೊಂಡ್ ಬಂದಿರ್ತಾರೆ, ನೋಡ್ಕೊಂಡ್ ಬಂದಿರ್ತಾರೆ, ಬಸ್ ಅಲ್ಲಿ ಕೂತಿರ್ತಾರೆ. ನಮ್ಮಲ್ಲಿ ಬಹಳಷ್ಟು ಆರೋಪಿಗಳು ಗುಲ್ಬರ್ಗ ಕಡೆಯಿಂದ ಬರುವವರು. ಸೊ ಜೇವರ್ಗಿ ಕಡೆಯಿಂದ ಸಿಂದಗಿ, ಜೇವರ್ಗಿ ಸಿಂದಗಿ ರೂಟ್, ಆ ರೂಟ್ ಅಲ್ಲಿ ನಮ್ಗೆ ಬಹಳಷ್ಟು ಡಿಟೆಕ್ಷನ್ ಆಗಿದೆ. ಆ, ಸ್ವಲ್ಪ ಇದು ಅಟೆನ್ಷನ್ ಡೈವರ್ಷನ್ ಮಾಡಿ ಆ, ಒಂದು ಚಿನ್ನದ ಆಭರಣವನ್ನು ತಗೊಂಡು ತಗೊಂಡಿರುವಂತ ಒಂದು ಮೋಡಸ್. ಮತ್ತೆ ಸ್ವಲ್ಪ ರಶ್ ಜಾಸ್ತಿ ಇರುವಾಗ ಆವಾಗ ಸಹ ಜನರಿಗೆ ಗೊತ್ತಾಗಲ್ಲ. ಸೊ ನಾವು ಬೆಲೆ ಬಾಳುವ ವಸ್ತುಗಳನ್ನು, ಸ್ಪೆಷಲಿ ಆಭರಣಗಳನ್ನು ಹಾಕಿರುವಾಗ ಮುಂಜಾಗೃತವಾಗಿ ಎಲ್ಲರೂ ಇರಬೇಕಾಗತ್ತೆ. ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ ಅಲ್ಲಿ ಘಟನೆ ಆಗುವಂತ ಸಾಧ್ಯತೆ ಜಾಸ್ತಿ. ಅದು ಸಹ ಡಿಟೆಕ್ಷನ್ ನಮ್ಮಲ್ಲಿ ಚೆನ್ನಾಗಿದೆ, ನಾವು ಮಾಡ್ತಾ ಇದ್ದೀವಿ. ಬಟ್ ಮುಂಜಾಗೃತ ಕ್ರಮ ವಹಿಸಿದ್ರೆ ಅದು ಘಟನೆನೇ ಆಗುವುದು.
ಸರ್, ಒಂದ್ಸರಿ ಬಳೆನೇ ಕಟ್ ಮಾಡಿದ್ರಲ್ಲ ಸರ್, ಹೆಂಗ್?
ಅದು ಒಂದು ಪುಣೆ ಮೂಲದ ಇಬ್ಬರಿಗೆ ನಾವು ಅರೆಸ್ಟ್ ಮಾಡಿದೀವಿ. ಸೊ ನಾವೇನು ಹನ್ನೊಂದು ಆರೋಪಿ ಹೇಳಿದ್ದೀನಿ, ಅದರಲ್ಲಿ ಇಬ್ರು ಜನ ಜೆಂಟ್ಸ್. ಅವ್ರು ಯಾರಂದ್ರೆ ಅದು ಪುಣೆ ಮೂಲದವರು. ಇಲ್ಲಿ ಒಂದು ಅದು ಒಂದೇ ಆಫೆನ್ಸ್ ಅವ್ರು ಮಾಡಿರೋದು, ಬಟ್ ಅದರಲ್ಲಿ ಸಹ ಡಿಟೆಕ್ಟ್ ಆಗಿದೆ. ಅದು ಬಳೆ ಕಟ್ ಮಾಡಿ ಹೋಗುವಂತ ಒಂದು ಮೋಡಸ್ ಅದು. ಬೇರೆನಪ್ಪ?
ಸರ್, ಈ ಕಳ್ತನ ಮಾಡೋದು ಜಾಸ್ತಿ ಕಳ್ಳರು ಕರ್ನಾಟಕದವರು ಅಥವಾ ಮಹಾರಾಷ್ಟ್ರದವರು?
ಆ ರೀತಿ ಎರಡು ಕಡೆ ಎರಡು ಕಡೆ ಇದ್ದಾರೆ, ಲೋಕಲ್ ಎಮೋಬೀಸ್ ಇದ್ದಾರೆ. ನಾವು ಎಲ್ಲ ರೀತಿಯ ಈಗಲೂ ಸಹ ಎಲೆಕ್ಷನ್ ಆದ ನಂತರ ಒಟ್ಟು ನಾವು ಏನ್ ನೋಡಿದೀವಿ, ಈಗ ಎಲೆಕ್ಷನ್ ಆದ ನಂತರ ಆ, ಸ್ವಲ್ಪ ಪ್ರಾಪರ್ಟಿ ಅಫೆನ್ಸಸ್ ಅಲ್ಲಿ ಹೆಚ್ಚಳ ಆಗಿದೆ. ಸೊ ಮುಂಜಾಗೃತವಾಗಿ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಏನಾದರೂ ಸಸ್ಪಿಷಿಯಸ್ ಆಕ್ಟಿವಿಟಿ ಇದ್ದಲ್ಲಿ ಒನ್ ಒನ್ ಟು ಡಯಲ್ ಮಾಡಬಹುದು. Emergency number one one two dial ಮಾಡಿದಲ್ಲಿ ಪೊಲೀಸ್ ಪೆಟ್ರೋಲಿಂಗ್ ಅಲ್ಲಿ ಇಮಿಡಿಯೇಟ್ ಹತ್ತು ಹದಿನೈದು ನಿಮಿಷದ ಒಳಗಡೆ ಬರುತ್ತೆ. ಮತ್ತೆ ಯಾವುದೇ ಸಸ್ಪಿಷಿಯಸ್, ನಮ್ದು ಸಹ ನೈಟ್ ರೌಂಡ್ ಇರುತ್ತದೆ, ನೈಟ್ ಚೆಕ್ ಪೋಸ್ಟ್ ಇರ್ತವೆ. ಸಸ್ಪಿಷಿಯಸ್ ವ್ಯಕ್ತಿಗಳನ್ನು ನಾವು ಚೆಕ್ ಮಾಡ್ತಾ ಇರ್ತೀವಿ. ಆದ್ರೆ ಸಂಶಯಾಸ್ಪದ ವ್ಯಕ್ತಿಗಳನ್ನು ಸಾರ್ವಜನಿಕರು ಸಹ ನೋಟ್ ಮಾಡಿದಲ್ಲಿ, ನಮ್ಗೆ ತಿಳಿಸಿದಲ್ಲಿ ಅಂತವರಿಗೆ ನಾವು ಚೆಕ್ ಮಾಡಬಹುದು.
ಸರ್, ಈ ಬಸ್ ಸ್ಟ್ಯಾಂಡ್ಗಳು ಯಾಕೆ ಸರ್ ಬಸ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾಕೆ ಮಾಡ್ತಾರೆ?
ನ್ಯಾಚುರಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ರಶ್ ಜಾಸ್ತಿ ಇರ್ತದೆ. ಪ್ರಯಾಣಿಕರು ತಮ್ಮ ತಮ್ಮ ಆಲೋಚನೆಯಲ್ಲಿ ಇರ್ತಾರೆ, ಎಲ್ಲಿ ಹೋಗ್ಬೇಕು, ಗಾಡಿ ಹಿಡಿಬೇಕು. ಅಂಡ್ ಅಪರಿಚಿತರು ವ್ಯಕ್ತಿಗಳು ಅಪರಿಚಿತರು, ಗೊತ್ತಾಗಲ್ಲ ಯಾರಿದ್ದಾರೆ ಅಂತ. It's a compact place, ಬರುವುದು ಹೋಗುವುದು ಕಂಟಿನ್ಯೂಸ್ ನಡೀತಿರ್ತದೆ, ಸ್ಟ್ಯಾಟಿಕ್ ಆಡಿಯನ್ಸ್ ಇಲ್ಲ. ಸೊ ನ್ಯಾಚುರಲಿ ಅಂತ ಜಾಗದಲ್ಲಿ ಜಾಸ್ತಿ ಆಗೋದು.
ಅಂದ್ರೆ ಸರ್, ಇತ್ತೀಚೆಗೆ ನಾರಿ ಶಕ್ತಿ ಯೋಜನೆ ಹೆಚ್ಚಾದ್ಮೇಲೆ ಇದು ಕಳ್ಳತನ ಹೆಚ್ಚಾಗ್ತದೆ.
ಅಂತ ಏನ್ ಹೇಳಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಕಳ್ತನ ಇದಕ್ಕಿಂತ ಮುಂಚೆನೂ ಆಗಿವೆ.
ಅಂದ್ರೆ ಹೆಣ್ಮಕ್ಳು ಜಾಸ್ತಿ ಬಂದಾರ ಅಂತ.
ಇದು ಇದು ಮುಂಜಾಗೃತ ನೋಡಿ, ಇದು ಇನ್ಸಿಡೆಂಟ್ ನಡೀತು, accident, these are crimes, property offences.
ಈಗ ಸ್ವಲ್ಪ ಜಾಸ್ತಿ.
ನೀವು ಅಫೆಂಡರ್ಸ್ ಅನ್ನು ಇರಬೇಕು, ಮತ್ತೆ ನಾವು ಮುಂಜಾಗ್ರತೆ ವಹಿಸದೇ ಇದ್ರೆ ಅದು ಖಂಡಿತ ಆಗುತ್ತೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.